ಹಾ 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 ಕೊಟ್ರಿ, ನೀನೇನೇ ಹೇಳು, ನಮ್ಮ ಉಮೇಶ್ ಹೋಟ್ಲಿಗೆ ದಿನಕ್ಕೊಂದ್ಸರಿ ಭೇಟಿ ಕೊಡ್ಲಿಲ್ಲ ಅಂತಂದ್ರೆ ನನಗೆ ಸಮಾಧಾನ ಆಗಲ್ಲ ಕಣಲ್ಲ ಅತ್ಲಾಗೆ. ಹ್ಮ್ ಅದು ಎಂತ ತಲೆನೋವು, ಎಂತ ಕೆಲಸ ಒತ್ತಡನೇ ಇರಲಿ, ಇಲ್ಲೊಂದು ಬಂದು ಒಂದು ಐದು ನಿಮಿಷ ಕೂತು ಹೋಗ್ಬಿಟ್ರೆ ಸಾಕತ್ಲಾಗೆ. ಹ್ಮ್ ಎಲ್ಲ ಒತ್ತಡ ಎಲ್ಲ ಕಡಿಮೆ ಆಗ್ಬಿಡುತ್ತೆ, ಒಂಥರ ಮನ್ಸಿಗೆ ನೆಮ್ಮದಿ ಆಗುತ್ತೆ. ಹ್ಞೂ ಕಣಲ್ಲ ಕೊಟ್ರಿ, ನಿಂಗೇನು ಅನ್ಸುತ್ತದು? ನಂಗೂ ಹಂಗೆ ಅನ್ಸುತ್ತೆ ಅಣ್ಣ, ಥೇಟು ನಿನ್ನಂಗೆ ಅನ್ಸುತ್ತೆ. ನಮ್ಮ ಉಮೇಶನ್ ಮುಖ ಒಂಥರ ನರಿ ಮುಖ ಇದ್ದಂಗೆ. ಬೆಳಗ್ಗೆ ಬಂದು ಒಂದ್ಸರಿ ದರ್ಶನ ಕೊಟ್ಟು ಹೋಗ್ಬೇಕು. ಹ್ಮ್ ಅವಾಗ ನಮ್ಮ ಅದೃಷ್ಟ ಗುಲಾಯಿಸುತ್ತೆ. ಇಲ್ಲ ಅಂತಂದ್ರೆ ಏನೋ ಕಳ್ಕೊಂಡಂಗೆ ಆಗ್ಬಿಡುತ್ತೆ ದಿನವಿಡೀ. ಇಲ್ಲಿ ಬಂದು ಟೀ ಕುಡಿತೀವೋ, ತಿಂಡಿ ತಿಂತೀವೋ, ಅಥವಾ ಏನೋ ಮಾಡ್ತೀವೋ ಗೊತ್ತಿಲ್ಲ. ಇಲ್ಲಿ ಬಂದು ಒಂದು ಹತ್ತು ನಿಮಿಷ ಕುತ್ಕೊಂಡು ಹೋಗ್ಬೇಕು. ಇದೊಂಥರ ದೇವಸ್ಥಾನ ಇದ್ದಂಗೆ. ಹ್ಮ್ ನಮ್ಮ ಉಮೇಶನ್ ಹೋಟ್ಲ್ ಐತಲ್ಲ, ದೇವಸ್ಥಾನ ಇದ್ದಂಗೆ. ಹಂಗಾಗಿ ನನಗೂ ಅಷ್ಟೇ, ಇಲ್ಲಿ ಒಂದು ಹೊತ್ತು ಬರಲಿಲ್ಲ ಅಂತಂದ್ರೆ ಇರೋಕೆ ಆಗಲ್ಲ ಕಣ. ಹ್ಮ್ ಏ ನಮಗೆ ನಂಗೆ ಅನ್ಸಲ್ಲ ಕಣ. ಹ್ಮ್ ಎಷ್ಟೊತ್ತಿ ಕುರಿಗಳನ್ನ ಹೊಲ್ದ ಕೊಡ್ಕೊಂಡೋದನ್ನು, ಎಷ್ಟೊತ್ತಿಗೆ ಬೈಲಾಕ್ ಬಿಟ್ಟಾನೋ, ಎಷ್ಟೊತ್ತಿಗೆ ಮೇಯಿಸ್ಕೊಂಡು ಮಧ್ಯಾಹ್ನ ವಾಪಸ್ ಬಂದು ಕುರಿ ಆಟಕ್ಕೆ ಬಿಟ್ಟಾನೋ ಅನ್ಸ್ಬಿಡುತ್ತೆ. ಯಾಕೆ ಹೇಳ್ರಿ, ಅದು ನನ್ನ ಕಾಯಕ, ಅದು ಅದು ಮಾಡಲಿಲ್ಲ ಅಂತಂದ್ರೆ ನನಗೆ ಇರೋಕ್ಕಾಗಲ್ಲ. ಹ್ಞೂ ನಮಗೆ ಅನ್ಸಲ್ಲ ಕಣ. ಕೊಟ್ರೇಶಣ್ಣ, ಪರಮೇಶಣ್ಣ, ನನಗೇನು ಹಂಗೆ ಅನ್ಸಲ್ಲ. ಒಟ್ಟು ನನಗೆ ಕುರಿಗಳು ಸೊಂಪಾಗಿರ್ಬೇಕು. ಆಹಾ ಹಾ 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 ಹಾಂ ಮಾತಾಡೋದನ್ನ ನಿಮ್ಮಿಂದ ನೋಡಿ ಕಲಿಬೇಕು. ಓಹೋ, ಕುರಿಗಳದೇ ಸಾಮ್ರಾಜ್ಯನಪ್ಪ ನಿಮ್ಮದು. ಹಾಂ ಹಂಗಾಗಿ ನಿನಗೆ ಇರೋಕ್ಕಾಗಲ್ಲ ಅತ್ಲಾಗೆ. ನಾವು ಕೂಲಿಗೆ ನಾವೇ ಮಾಡ್ತೀವಪ್ಪ. ಪರಮೇಶಣ್ಣ ಅಂತ ಏನೇನು ತೋಟದ ಕೆಲಸಗಳು ಅವು ಇವು ಇರ್ತವೆ, ಅವ್ರಿಗೂ ಒಂಚೂರು ಒತ್ತಡ ಇರುತ್ತೆ. ಹಂಗಾಗಿ ನಾವು ಇಲ್ಲಿ ಬಂದು ಹೋಗ್ತೀವಪ್ಪ. ನಿಮ್ಮಂಗೆ ನೂರು ನೂರೈವತ್ತು ಕುರಿ ಇದ್ರೆ ನಾವ್ಯಾಕೆ ಇಲ್ಲಿ ಬಂದು ಕುತ್ಕೊಂಡು ಹೋಗ್ತಿದ್ವಿ ಹೇಳ್ರಿ ಅತ್ಲಾಗೆ. ಇದೇನಣ್ಣ ಹಿಂಗೆ ಹೇಳ್ತೀಯಾ? ಇವೆಲ್ಲ ಕುರಿಗಳು ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಅವ್ರು ಮಾಡಿಕೊಟ್ಟು ಹೋಗಿರೋದು ಅತ್ಲಾಗೆ. ಅವುಗಳು ಮರಿ ಹಾಕಿ ಹಂಗೋ ಹಿಂಗೋ ಹಂಗ ಮಾಡ್ಕೊಂಡು ಇದೀವಪ್ಪ. ಈಗ ನೂರೈವತ್ತು ಕುರಿ ಇದಾವೆ. ಅವಾಗೆಲ್ಲ ನಮ್ಮವು ಐನೂರು ಆರುನೂರು ಕುರಿಗಳಿದ್ವಂತೆ. ಹ್ಞೂ ನೋಡ್ಕೊಂಬಕ್ಕಾಗ್ತಿಲ್ಲ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ರಂತೆ ಅತ್ಲಾಗೆ. ಹ್ಞೂ ಮಾರ್ಬಿಟ್ರು. ಕೊಟ್ಬಿಟ್ರು ಅಂತಂದ್ರೆ ಮಾರ್ಬಿಟ್ರು ಅಂತ ಅರ್ಥ. ಹ್ಞೂ ಕಣಲೆ ಶೇಖರಪ್ಪ, ನಿಮ್ದೊಳ್ಳೆ ಸೆಂಟ್ರಲ್ ಗೌರ್ಮೆಂಟು ಒಂಥರ ರೈಲ್ವೆ ಡಿಪಾರ್ಟ್ಮೆಂಟ್ ಇದ್ದಂಗೆ. ದಿನ ಹೋಗ್ತಿರ್ಬೇಕು, ಬರ್ತಾ ಇರ್ಬೇಕು, ಒಂದೊತ್ತು ಮನೆ ನಿಲ್ಲಂಗಿಲ್ಲ ಅತ್ಲಾಗೆ. ಹ್ಞೂ ಹಂಗೆ ಅವುಗಳೇ ಕುರಿಗಳು ಮನೆಗೆ ಇರೋಕ್ಕಾಗಲ್ಲ ನೋಡು, ಇಲ್ಲ ತಂದು ಹಾಕ್ಬೇಕಾಗತ್ತೆ. ಅದು ಯಾರು ತಂದು ಹಾಕ ಹಿಂಸೆ ಅಂತ ಹೇಳ್ಬಿಟ್ಟು ಒಂದ್ ಹೆಜ್ಜೆ ಬೈಲ ಕೊಡ್ಕೊಂಡು ಹೋಗ್ಬಿಟ್ಟು ಮೇಯ್ಸ್ಕೊಂಬಂದ್ಬಿಟ್ರೆ ಸಾಕು ಅತ್ಲಾಗೆ. ಅದಕ್ಕಿಂತ ಪುಣ್ಯ ಇನ್ನೇನಿರಲ್ಲ ಅತ್ಲಾಗೆ ಕುರಿಗಳಿಗೆ. ಅದು ಸರಿ, ಅದು ಸರಿ. ಇಲ್ಲಿ ತಂದು ಕಟಾಕ ಕುರಿಗಳನ್ನ ಕಟಾಕೊಂಡು ಸೊಪ್ಪು ಕುಯ್ಕೊಂಬಂದು ತಕಕ್ಕಿಂತ ಒಂದ್ ಹೆಜ್ಜೆ ಹೋಗಿ ಮೇಯ್ಸ್ಕೊಂಬಂದ್ಬಿಡೋದೈತಲ್ಲ, ಅದು ಬಹಳ ಒಳ್ಳೇದು, ನೆಮ್ಮದಿ ಕೂಡ ಸಿಗುತ್ತೆ. ನೋಡಿ ಇವತ್ತಿನ ವಾತಾವರಣ ಅತ್ಲಾಗೆ. ಹ್ಞೂ ಬಿಸಿಲು ಬರುತ್ತೆ, ಮಳೆನೂ ಬರುತ್ತೆ, ಮೋಡನೂ ಕವಕೊಳ್ಳುತ್ತೆ. ಹ್ಞೂ ಗಂಟೆಗೊಂದ್ಸರಿ ವಾತಾವರಣ ಬದಲಾಗುತ್ತೆ. ಹೆಂಗಾಯ್ತು ಅಂತಂದ್ರೆ ಏನಿಲ್ಲ, ನಾವು ಚಳಿ ಜ್ವರ ಬರೋದು ಗ್ಯಾರಂಟಿ. ಇಲ್ಲ ರಗಿಗೆ ಹೊತ್ಕೊಂಡು ಮನೇಲಿ ಸೆಟ್ಲ್ ಆಗ್ಬಿಡ್ಬೇಕು. ಹ್ಞೂ ಹ್ಞೂ ಕಾರಣ ಇಲ್ಲ ಅಂತಂದ್ರೆ ಶುಂಠಿ ಬೆಳ್ಳುಳ್ಳಿ ಒಂಚೂರು ಸಕ್ಕರೆ ಹಾಕೊಂಡು ಚೆನ್ನಾಗಿ ಕಾಸ್ಕೊಂಡು ಕುಡಿದ್ಬಿಟ್ರೆ ಸಾಕು ಹೊತ್ಲಾಗೆ, ಮೈ ಬೆಚ್ಚಗಿರುತ್ತೆ, ಆರೋಗ್ಯಕ್ಕೂ ಭಾಳ ಒಳ್ಳೇದು. ಹ್ಞೂ ಶುಂಠಿ ಬೆಳ್ಳುಳ್ಳಿ ಐತಲ್ಲ, ಆರೋಗ್ಯಕ್ಕೂ ಭಾಳ ಒಳ್ಳೇದು ಹೊತ್ಲಾಗೆ. ಹ್ಞೂ ಕಣಲ್ಲ, ಶುಂಠಿ ಬೆಳ್ಳುಳ್ಳಿ ಆರೋಗ್ಯಕ್ಕೆ ಭಾಳ ಒಳ್ಳೇದು. ಹ್ಞೂ ದೇಹನ ಸಮತೋಲನ ಸ್ಥಿತಿಲಿರುತ್ತೆ. ನಿಜ ನಿಜ. ನಾವು ಅಷ್ಟೇ ವಾರಕ್ಕೊಂದ್ಸರಿ ಅದು ಶುಂಠಿ ಮತ್ತು ಬೆಳ್ಳುಳ್ಳಿನ ಸ್ವಲ್ಪ ಬಿಲ್ಲೆ ಥರ ಹೆಚ್ಕೊಂಬಿಟ್ಟು ಚೆನ್ನಾಗಿ ಕುದಿಸಿ ಉಪ್ಪು ಹಾಕೊಂಡು ಕುಡಿದು ಬಿಡ್ತೀನಿ ವಾರಕ್ಕೊಂದ್ಸರಿ ಅತ್ಲಾಗೆ.
ನಮಗೆ ನಂಗೆ ಅನ್ಸಲ್ಲ ಕಾರಣ ಅತ್ಲಾಗೆ. ಕುರಿ ಪರಿಗೆ ಹೋಗ್ತೀವಲ್ಲ ನಾವು, ಬಿಸಿಲು ಮಳೆ ಗಾಳಿ ಚಳಿ ಏನು ತಾಕದೇ ಇಲ್ಲ ನಮಗೆ. ಹ್ಞೂ ನಮಗೆ ರೋಗಗಳು ಅತ್ಲಾಗೆ ಹತ್ರನೇ ಸುಳಿಯಲ್ಲ ನಮಗೆ. ಹ್ಞೂ ಒಂಥರ ದೇಹ ಮರಗಟ್ಟೋಗ್ಬಿಡೈತೆ. ಹಾಂ ಅಂದರೆ ನಿಮ್ಮ ಫುಡ್ಗಳು ಹಂಗಿರ್ತವೆ. ಹ್ಞೂ ತಿಂಗಳಿಗೊಂದು ಕುರಿ ಹೊಡಿತೀರಲ್ಲ, ಹಂಗಾಗಿ ಆ, ಮೈ ಕಟ್ಟು ಮಸ್ತಾಗಿರುತ್ತೆ. ಆ, ಯಾವ ರೋಗನೂ ತಾಕಲ್ಲ. ಹ್ಞೂ ಬಾಡಿ ಕಟ್ಟು ಮಸ್ತಾಗಿರುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ, ದೇಹನೂ ತಂಪಾಗಿರುತ್ತೆ. ಹ್ಞೂ <laughs> ಆಗ ಸಾಹೇಬ್ರು ಬಂದರು. ಏ ರೀ ಸಾಹೇಬ್ರೆ, ಆ, ಹಿಂಗೇನ್ರಿ ನೀವು ಮಾಡೋದು ಅತ್ಲಾಗೆ? ಹಾಂ, ನಾಡೆಲ್ಲ ಬಕ್ರೀದ್ ಹಬ್ಬ ಮಾಡೈತೆ, ಆ, ನೀವು ಬಕ್ರೀದ್ ಹಬ್ಬ ಮಾಡಿ ನಮ್ಮನ್ನು ಕರೀಲೇ ಇಲ್ವಲ್ರಿ ಸಾಹೇಬ್ರೆ? ಆ, ಬಶೀರ್ ಸಾಹೇಬ್ರೆ, ನೀವು ಹಿಂಗೇನ್ರಿ ಮಾಡೋದು ನೀವು? ಹಾಂ, ಊರ್ ಮನೆ ಜನಗಳನ್ನ ಕರೀದೆ ಹೋಗ್ದಲ್ಲೇ ಹಬ್ಬ ಮಾಡಿದ್ರಿ ನೀವು.
ಅಯ್ಯೋ ಕೊಟ್ರೇಶ್ ಅಣ್ಣ, ಪರಮೇಶ್ ಅಣ್ಣ, ನಮ್ಮದು ಕರೀದೆ ಕರಿಬೇಕು ಅಂತಾನೆ ಇದ್ದಿದ್ದು. ಹಾಂ, ನಿಮ್ಮದು ಶನಿವಾರ ಮಟನ್ಗೆ ತಿನ್ನಲ್ಲ ಚಿಕನ್ಗೆ ತಿನ್ನಲ್ಲ ಅಂತ ನಮ್ಮದು ಗೊತ್ತಿತ್ತು. ನಾವು ಆ, ಹಬ್ಬಕ್ಕೆ ಕರೆಸಿ ಮಟನ್ಗೆ ಚಿಕನ್ಗೆ biriyaniಗೆ ಕೊಟ್ಟು ಕೊಟ್ಟಿಲ್ಲಲ್ಲೇ ಬರೀ ಬೇಳೆಗೆ ಸಾಂಬಾರು ಹಾಕಿ ಕಳಿಸಿದ್ರೆ ಅದು ನ್ಯಾಯನ ಹೇಳಿ ನೀವು? ಹಾಂ, ಹಂಗಾಗಿ ನಾವು ಹೇಳೂ ಇಲ್ಲ, ನಿಮ್ಮದಕ್ಕೆ ಮನೆಗೆ ಕರೆದೂ ಇಲ್ಲ ನಾವು. ಹ್ಞೂ ನಿಮ್ಮದು ಗ್ರ್ಯಾಂಡ್ಗೆ ಹಬ್ಬ ಮಾಡಿಬಿಟ್ಟು ನಿಮ್ಮದಕ್ಕೆ ಮನೆಗೆ ಕರ್ಸ್ಕೊಂಬಂದ್ಬಿಟ್ಟು ನಾವು ಬೇಳೆಗೆ ಸಾಂಬಾರು ಕೊಟ್ಬಿಟ್ಟು ಪಾಯಸಗೆ ಕೊಟ್ಬಿಟ್ರೆ ನಮ್ಮದು ದೇವರು ಮೆಚ್ಚಕ್ಕಿಲ್ಲ. ಹಂಗಾಗಿ ನಾನು ಸುಮ್ಮನೆ ನಿಮ್ಮನ್ನು ಬರೋಕ್ಕೆ ಹೇಳಿಲ್ಲ. ಒಂದು ದಿನಕ್ಕೆ ಎಲ್ಲಗೆ ಇಟ್ಕೊಂಡ್ಬಿಡೋಣ, biriyaniಗೆ ಮಾಡೋಣ, ಮಟನ್ಗೆ ಕಬಾಬ್ ಮಾಡೋಣ, ಚಿಕನ್ಗೆ ಕಬಾಬ್ ಮಾಡೋಣ, ಸೇರ್ವಾಗೆ ಮಾಡೋಣ, ಎಲ್ಲರನ್ನೂ ಕರೆಸ್ಬಿಟ್ಟು ಒಳ್ಳೆ ಆ, ತಂಪು ಊಟ ಮಾಡಿಬಿಡೋಣ. ಹ್ಞೂ ಹಂಗಾಗಿ ನಮ್ಮದು ನಿಮ್ಮದಕ್ಕೆ ಯಾರಿಗೂ ಹಬ್ಬಕ್ಕೆ ಕರೀಲಿಲ್ಲ. ಆ, ನೀವು ಬೇಜಾರಿಗೆ ಆದರೂ ಪರವಾಗಿಲ್ಲ, ಆದರೆ ನಮ್ಮದು ಮನಸ್ಥಿತಿ ಹಿಂಗಿದೆ. ನಮ್ಮದು ಮನೆಯವ್ರದ್ದು ಎಲ್ಲ ಮಟನ್ಗೆ ಚಿಕನ್ಗೆ ತಿಂತಾರೆ, ಅದ್ರ ಮುಂದೆ ನಿಮಗೆ ನಾವು ಶನಿವಾರ ಅಂತ ಹೇಳ್ಬಿಟ್ಟು ನೀವು ತಿನ್ನಲ್ಲ ಅಂತ ನಮಗೆ ನಮ್ಮದಕ್ಕೆ ಗೊತ್ತಿತ್ತು. ಹಂಗಾಗಿ ನಾವು ನಿಮ್ಮದಕ್ಕೆ ವೆಜ್ಗೆ ಬಡಿಸೋದು ಹೆಂಗೆ ಹೇಳ್ರಿ? ನಾವು ನಾನ್ ವೆಜ್ಗೆ ತಿನ್ನೋದಂತೆ, ನೀವು ವೆಜ್ಗೆ ತಿನ್ನೋದಂತೆ, ಇದು ನಮ್ಮ ಮನಸಾಕ್ಷಿಗೆ ಒಪ್ಪೋದಿಲ್ಲ. ಹಾಗಾಗಿ ನಮ್ಮದಕ್ಕೆ ಕರೀಲಿಲ್ಲ.
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. ಹಾಂ, ಸಾಹೇಬ್ರು ಅಂದ್ರೆ ಬಶೀರ್ ಸಾಹೇಬ್ರು. ಹಾಂ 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 ನಿಜ ಕಣ್ರಿ ಸಾಹೇಬ್ರೆ, ನಿಜ. ನಾವು ಸುಮ್ಮನೆ ತಮಾಷೆಗೆ ಕೇಳಿದ್ರತ್ಲಾಗೆ. ಈ ಸರಿ ಬಕ್ರೀದು ಶನಿವಾರ ಬಂದ್ಬಿಟ್ಟೈತೆ. ಅದು ಭಾನುವಾರ ಬಂದಿದ್ರೆ ಬಹಳ ಬಂದೋಬಸ್ತಾಗಿರೋದು, ಬಹಳ ಚೆನ್ನಾಗಿರೋದು. ನಾವು ನಿಮ್ಮ ಜೊತೆ ಬಂದು ಹೋಗ್ತಿದ್ವಿ ಅತ್ಲಾಗೆ. ಹ್ಮ್ ಹಂಗಾಗಿ ಇವಾಗ ಹಬ್ಬ ಹರಿದಿನ ಅಂತ ಬಂದೇ ಬರುತ್ತೆ. ನಾವು ನಿಮ್ಮ ಮನೆಗೆ ಬರೋದು, ನೀವು ನಮ್ಮ ಮನೆಗೆ ಬರೋದು, ಹಬ್ಬ ಬರೋದಕ್ಕೆ ಊಟ ಗೀಟ ಮಾಡೋದು ಇದ್ದಿದ್ದೆ. ಆದರೆ ಶನಿವಾರ ಬಂದ್ಬಿಟ್ಟೈತೆ ನೋಡ್ರಿ, ನಿಮ್ಮ ಮನೆಗೆ ಬಂದ್ಬಿಟ್ಟು ಪಾಯಸ ಕುಡ್ಕೊಂಬರೋದು ಅಷ್ಟು ಸ- ಸರಿ ಇಲ್ಲ. ಹಂಗಾಗಿ ನಾವು ಬರೋಕ್ಕೆ ಇಷ್ಟಪಡಲಿಲ್ಲ. ನಾನು ಅಷ್ಟೇ, ನಾನು ಕೊಟ್ರೇಶಿ ಒಂದು ಮದುವೆ ಇತ್ತು ಶನಿವಾರ ಭಾನುವಾರ, ಆ, ಹೋಗಿದ್ವಿ ಅತ್ಲಾಗೆ. ಹೋಗಿ ಆ, ಊಟ ಮಾಡ್ಕೊಂಡು ಬಂದ್ವಿ. ಅಲ್ಲಿ ಹ್ಮ್, ಭಾಳ ಜೋರಾಗಿತ್ತು ಮದುವೆ ಬಕ್ರೀದ್ ಹಬ್ಬ ದಿವಸ. ಬಕ್ರೀದ್ ಹಬ್ಬ ಶನಿವಾರ ಭಾನುವಾರ, ಶನಿವಾರ ಅಲ್ವೇ, ನಮ್ಮದು ಭಾನುವಾರ ಮುಹೂರ್ತ ಇತ್ತು. ಶನಿವಾರ ಭಾನುವಾರ ಹೋಗೇ ಬಂದ್ವಿ ಅತ್ಲಾಗೆ ನಾವು. ಹ್ಞೂ ಏನೋ ನಿಮ್ಮ ಜೊತೆ ಮಾತಾಡ್ಬೇಕಲ್ಲ, ನೀವು ಬಂದ್ರಲ್ಲ, ಅದಕ್ಕೆ ಕೇಳಿದ್ವಿ ಅತ್ಲಾಗೆ.
ಇರಲಿ ಪರಮೇಶ್ ಅಣ್ಣ, ನಮ್ಮದಕ್ಕೆ ಬಕ್ರೀದ್ಗೆ ಸ್ಪೆಷಲ್ ಇದೆಯಲ್ಲ, ಅದು ಡೇವ್ಗೆ ಇದೆ. ಒಂದು ದಿನಕ್ಕೆ ಎಲ್ಲದೂ ಇಟ್ಕೊಂಬಿಡೋಣ. ಹ್ಞೂ Mutton Biriyaniಗೆ ಮಾಡೋಣ, chiken Biriyaniಗೆ ಮಾಡೋಣ, ಕಬಾಬ್ಗೆ ಮಾಡೋಣ, ಸೇರ್ವಾಗೆ ಮಾಡೋಣ, ಆ, ಕೈಮಾ ಉಂಡೆಗೆ ಮಾಡೋಣ. ಆ, ನಾನು ನಿಮ್ಮದಕ್ಕೆ ಎಲ್ಲ ಹೇಳ್ತೀನಿ. ಹ್ಮ್, ಒಂದು ದಿನ ಎಲ್ಲ ಬಂದ್ಬಿಟ್ಟು ಆ, ಸಂಪಾಗೆ ಫುಲ್ ಖುಷಿಗೆ ಊಟ ಮಾಡ್ಕೊಂಡು ಹೊಂಟು ಬಿಡೋಣ. ಹ್ಞೂ ಆವತ್ತಿಂದು ಫುಲ್ಲು ದಿನನೇ ಬದಲಾವಣೆ ಆಗ್ಬಿಡತ್ತೆ. ಹಾಂ, ಜೀವನದಲ್ಲಿ ಹಿಂದೆ ಎಲ್ಲೂ ಊಟಗೆ ಮಾಡಿರಬಾರ್ದು, ಮುಂದೆ ಎಲ್ಲೂ ಊಟಗೆ ಮಾಡೋಕ್ಕಾಗಿರಬಾರ್ದು. ಹ್ಞೂ, ಅಂತಾಗೆ ಸ್ಪೆಷಲ್ಗೆ ಊಟ ಮಾಡಿಸ್ಬಿಡ್ತೀನಿ.
ಅಬ್ಬಬ್ಬಬ್ಬಬ್ಬ, ಕೇಳಕ್ಕೆ ಎಷ್ಟು ಹಿತವಾಗಿದೆ ಕೊಟ್ರೇಶಿ. ಆ ಆ, ಇಂಥ ದಿನ ಯಾವಾಗ ಬರುತ್ತೋ ಏನೋ.
ನೀವು ಕೂಡ ದಸರಾಗೆ ಮಾಡ್ತೀರಿ, ಯುಗಾದಿಗೆ ಮಾಡ್ತೀರಿ, ಆ, ಮಾರಿದು ಹಬ್ಬಗೆ ಮಾಡ್ತೀರಿ. ಆಗ ನಮ್ದಕ್ಕೆ ಕರೆದು ಹೊಟ್ಟೆ ತುಂಬ ಊಟಕ್ಕೆ ಹಾಕಿ ಹೋಗಲ್ವಾ ನೀವು? ಹಾಂ, ನಮ್ಮದು ನಿಮ್ಮದು ಏನೈತೆ, ಆ, ಧರ್ಮ ಬೇರೆದು ಬೇರೆದು ಇರ್ಬೋದು, ಹಾಂ, ಮಂಚ ಒಂದೇ ಅಲ್ವಾ?
ನಿಜ ಕಣ್ರಿ ಸಾಹೇಬ್ರೆ, ನಿಜ. ಹ್ಮ್ ನಾವು ಮನುಷ್ಯರು, ನೀವು ಮನುಷ್ಯ ಮನುಷ್ಯರು, ಧರ್ಮ ಬೇರೆ ಇರ್ಬೋದು. ಹ್ಮ್ ನೀವು ಟೋಪಿ ಹಾಕ್ತೀರಾ, ನಾವು ಹಣೆ ಬಟ್ಟಿರ್ತೀವಿ, ಅಷ್ಟೇ ವ್ಯತ್ಯಾಸ ಕಣ್ರಿ ಬಶೀರ್ ಸಾಹೇಬ್ರೆ, ಅಷ್ಟೇ ವ್ಯತ್ಯಾಸ. ಮನೆಗೆ ನೆಂಟರು ಎಲ್ಲ ಬಂದಿದ್ರಲ್ಲ, ಆ, ಐದರ ಹೋದ್ರ ಬಶೀರ್ ಸಾಹೇಬ್ರೆ ಹೇಳ್ರಿ.
ಹ್ಞೂ ಅಣ್ಣ, ಅವ್ರದ್ದು ನೆಂಟ್ರಿಗೆ ಇಲ್ಲಿ ಬಕ್ರೀದ್ ಹಬ್ಬ ಬಂದ್ಬಿಟ್ಟು ಇಲ್ಲಿ ವಾರಾನ್ಗಟ್ಲೆ ಇರ್ತಾರೆ. ಹಾಂ, ಭಾನುವಾರನೇ ಹೋಗ್ಬಿಟ್ರು ಅತ್ಲಾಗೆ. ಆ, ಸೋಮವಾರ ನಮ್ದಕ್ಕೆಲ್ಲ ಕೆಲಸಗೆ ಇರ್ತವೆ. ಆ, ಭಾನುವಾರಗೆ ರಜೆಗೆ ಆಗ್ಬಿಟ್ಟೈತೆ, ಸೋಮವಾರದಿಂದ ಕೆಲಸ ಶುರುಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಆ, ಭಾನುವಾರ ಸಂಜೆಗೆ ಎಲ್ಲ ಅವ್ರವ್ರ ಊರಿಗೆ ಹೋಗ್ಬಿಟ್ರು. ಹ್ಞೂ. ಓ ಕುರಿ ಶೇಖರಪ್ಪ ಅಣ್ಣ, ನಿಮ್ದುನೇ ನಾವು ಗಮನಿಸ್ಲಾ ಇಲ್ಲ. ಹ್ಞೂ, ನಮ್ದಕ್ಕೆ ಮಾತಲ್ಲಿ ನಾವು ಮಾತಾಡ್ಗೆ ತೊಡ್ಕೊಂಬಿಟ್ವಿ. ನಿಮ್ದುಗೆ ಕಾಣಿಸ್ಲಿಲ್ಲ ಅಂತ ಹೇಳ್ಬಿಟ್ಟು ನಾವು ಕೊಟ್ರೇಶ್ ದೋಣ ಪರಮೇಶ್ ದೋಣ ಹತ್ರ ಮಾತಿಗೆ ಶುರು ಹಚ್ಕೊಂಡ್ಬಿಟ್ವಿ.
ಅಯ್ಯೋ, ಏನ್ ಸಮಸ್ಯೆ ಇಲ್ಲ ಬಿಡಪ್ಪ. ಹಾ, ನೀವು ಕೊಟ್ರೇಶ್ ಅಣ್ಣನ ಹತ್ರ ಮಾತಾಡ್ರೇನು, ಪರಮೇಶ್ ಅಣ್ಣನ ಹತ್ರ ಮಾತಾಡ್ರೇನು, ಅವ್ರ ಹತ್ರ ಮಾತಾಡಿದ್ರೆ ನಮ್ಮ ಹತ್ರ ಮಾತಾಡ್ದಂಗೆ. ಹ್ಮ್ ಇನ್ನೂ ಒಂದು ವಿಚಾರ ಗೊತ್ತಾ ಹೇಳು. ಆ, ನಿಮ್ಮ ಮಾತು ಕೇಳಕ್ಕೆ ಒಂಥರ ನನಗೆ ಖುಷಿ ಆಗುತ್ತೆ. ಹ್ಮ್ ಓ, ಏನ್ ಹಿಂಗ್ ಬಂದ್ಬಿಟ್ರಲ್ಲ ಅತ್ಲಾಗೆ? ಏನಾರು ತಗೋಬೇಕಾಗಿತ್ತ ಅಂಗಡಿಲಿ? ಉಮೇಶು ಬಾರಪ್ಪ, ಆ, ಸಾಹೇಬ್ರು ಬಂದಾರೆ, ಅವ್ನ್ಗೆ ಏನ್ ಏನ್ ಕೇಳ್ಬಿಟ್ಟು ಕೊಟ್ಟೆ ಅವರಿಗೆ.
ಇಲ್ಲ, ಉಮೇಶ್ ಅಣ್ಣನ ಹತ್ರ ನಾನೇನು ತಗೊಳಕ್ ಬಂದಿಲ್ಲ. ಆ, ಪರಮೇಶ್ ಅಣ್ಣ, ಆ, ಸಣ್ಣ ನಾವು ಸಂತೆಗೆ ಮಾಡಿಬಿಟ್ಟು ಒಂದು ತಿಂಗಳಿಗೆ ಏನೇನು ಬೇಕು ಎಲ್ಲ ತಗೊಂಡು ಇಟ್ಕೊಂಡ್ಬಿಟ್ಟಿದ್ದೀವಿ. ಹ್ಞೂ, ಅಂಗಡಿ ಓಪನ್ ಮಾಡಿ ಮೂರು ದಿನ ಆಯ್ತಲ್ಲ, ಒಂಚೂರು ಅಂಗಡಿ ಹತ್ರ ಹೋಗಿ ಕ್ಲೀನ್ಗೆ ಮಾಡ್ಕೊಂಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಬಂದೆ. ಹ್ಞೂ.
ಆಯ್ತು ಕಣ್ರಿ ಸಾಹೇಬ್ರೆ, ಆಯ್ತು ಅತ್ಲಾಗೆ. ಆ, ಬರ್ರಿ, ಒಂದು ಟೀ ಕುಡ್ದೋಗಿರಂತೆ ಅತ್ಲಾಗೆ. ಉಮೇಶ್ ಅಣ್ಣ, ಒಂದು ಟೀ ಕೊಟ್ಟವಣ ಅತ್ಲಾಗೆ.
ಏ ಇರಲಿ ಬಿಡ್ರಿ, ಆ, ಇನ್ನು ನಾನೇ ಕೊಡಿಸ್ಬೇಕು ನಿಮಗೆ. ಹ್ಞೂ.
ಏ, ನಮಗೆ ಟೀ ಎಲ್ಲ ಬೇಡಪ್ಪ ಅತ್ಲಾಗೆ. ಉಮೇಶ್ ಅಣ್ಣನ ಹೋಟ್ಲ್ ಹತ್ರ ಬಂದು ಕುತ್ಕೊಂಡು ಹೋಗೋದೇ ಭಾಳ ಒಂಥರ ಖುಷಿ ನಮ್ಗೆ. ಹಿಂಗೆ ಒಂದೆರಡು ಮಾತಾಡ್ಕೊಂಡು ಅಂತ ಬಂದ್ವಿ ಅತ್ಲಾಗೆ, ನೀವು ಬಂದ್ರಲ್ಲ, ನಮಗೂ ಖುಷಿ ಆಯ್ತು ಅತ್ಲಾಗೆ. ಹ್ಮ್ ನೋಡಿದ್ರೆ ಆ, ನಮ್ಮ ಬಶೀರ್ ಸಾಹೇಬ್ರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂತ. ಹಾ, ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನು ಯಾರು Malnad maga YouTube channel subscribe ಮಾಡಿಲ್ವೋ ಅವರೆಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ರಿ.